Welcome back. Dakshina ಕನ್ನಡದಲ್ಲಿ ಮತ್ತೆ ಮುಸ್ಲಿಂ ವರ್ಸಸ್ ಕಾಂಗ್ರೆಸ್ ಎನ್ನುವಂತಾಗಿದೆ. ಪುತ್ತೂರು ಕಾಂಗ್ರೆಸ್ ಭವನದ ಶಿಲಾನ್ಯಾಸ ಕಾರ್ಯಕ್ರಮ ಇವತ್ತು ಡಿ ಕೆ ಶಿವಕುಮಾರ್ ಇಂದ ಕಾಂಗ್ರೆಸ್ ಭವನ ಶಿಲಾನ್ಯಾಸ ಕಾರ್ಯಕ್ರಮ ಕೂಡ ಇದೆ. ಈ ಒಂದು ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಮುಸ್ಲಿಂ ಮುಖಂಡರಿಗೆ ಕೊಕ್ಕು ಕೊಡಲಾಗಿದೆ ಅನ್ನುವಂಥ ಆರೋಪ. ಆಹ್ವಾನ ಪತ್ರಿಕೆಯಲ್ಲಿ ಮುಖಂಡರ ಹೆಸರನ್ನ ಉಲ್ಲೇಖಿಸದ ಕಾಂಗ್ರೆಸ್, ಸಾಮಾಜಿಕ ಜಾಲತಾಣಗಳಲ್ಲಿ ಮುಸ್ಲಿಂ ಕಾರ್ಯಕರ್ತರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪುತ್ತೂರಿನಲ್ಲಿ ಮುಸ್ಲಿಂ ನಾಯಕರನ್ನ ಕಡೆಗಣಿಸಲಾಗಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಅಶ್ರಫ್ ಸೇರಿದಂತೆ ಹಲವರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಡಿಕಾರಲಾಗ್ತಾ ಇದೆ. ಒಂದು ಕಡೆ ಡ್ಯಾಮೇಜ್ ಕಂಟ್ರೋಲ್ಗೂ ಕೂಡ ಮುಂದಾಗಬೇಕು ಎನ್ನುವಂತಹ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗುವಷ್ಟರ ಮಟ್ಟಿಗೆ ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು. ದಕ್ಷಿಣ ಕನ್ನಡದಲ್ಲಿ ಮತ್ತೆ ಮುಸ್ಲಿಂ ವರ್ಸಸ್ ಕಾಂಗ್ರೆಸ್ ಎನ್ನುವಂತಹ ವಾತಾವರಣ ನಿರ್ಮಾಣವಾಗಿರುವುದು ಶಿಲಾನ್ಯಾಸ ಕಾರ್ಯಕ್ರಮದ ಕುರಿತು. ಇಲ್ಲಿ ಪುತ್ತೂರು ಕಾಂಗ್ರೆಸ್ ಭವನದ ಶಿಲಾನ್ಯಾಸ ಕಾರ್ಯಕ್ರಮ ಇತ್ತು. ಇವತ್ತು ಡಿಕೆಶಿ ಕೂಡ ಈ ಒಂದು ಕಾಂಗ್ರೆಸ್ ಭವನ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಮುಸ್ಲಿಂ ಮುಖಂಡರಿಗೆ ಕೊಕ್ಕೊಡ್ಲಾಗಿದೆ ಎನ್ನುವಂತಹ ಆರೋಪ. ಆಹ್ವಾನ ಪತ್ರಿಕೆಯಲ್ಲಿ ಯಾವ ಮುಖಂಡರ ಹೆಸರು ಕೂಡ ಕಾಂಗ್ರೆಸ್ ಉಲ್ಲೇಖ ಮಾಡಿಲ್ಲ. ಹೀಗಾಗಿ ಇದರಿಂದ ಬಹಳಷ್ಟು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಮುಖಂಡರು. ಸಾಮಾಜಿಕ ಜಾಲತಾಣಗಳಲ್ಲಿಯೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಶಿಲಾನ್ಯಾಸ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಯಾರ ಹೆಸರು ಇಲ್ಲ ಅನ್ನುವಂತಹ ಒಂದು ಆಕ್ರೋಶ, ಮುಸ್ಲಿಂ ಕಾರ್ಯಕರ್ತರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪುತ್ತೂರಿನಲ್ಲಿ ಮುಸ್ಲಿಂ ನಾಯಕರನ್ನ ಹಾಗಾದ್ರೆ ಕಡೆಗಣಿಸ್ಬಿಟ್ಟಿದ್ದಾರೆ ಅನ್ನುವಂಥ ಆರೋಪ. ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಅಶ್ರಫ್ ಸೇರಿದಂತೆ ಹಲವರು ಕಿಡಿಕಾರ್ತಾ ಇದ್ದಾರೆ. ಅಸಮಾಧಾನದ ಬೆನ್ನಲ್ಲೇ ಡ್ಯಾಮೇಜ್ ಕಂಟ್ರೋಲ್ಗೆ ಯತ್ನವನ್ನ ಕೂಡ ನಡೆಸಲಾಗ್ತಾ ಇದೆ. ಇನಾಯತ್ ಅಲಿ ಹೆಸರು ಹಾಕಿ ಆಹ್ವಾನ ಪತ್ರಿಕೆ ಮರುಮುದ್ರಣ ಮಾಡಲಾಯಿತು. ಯಾವಾಗ ಈ ಒಂದು ವಿಚಾರಕ್ಕೆ ಆಕ್ರೋಶ ವ್ಯಕ್ತವಾಯಿತೋ ಈ ಬೆನ್ನಲ್ಲೇ ಸದ್ಯಕ್ಕೆ ಮರುಮುದ್ರಣವನ್ನ ಕೂಡ ತಯಾರಿಸಲಾಗಿದೆ. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಹೆಸರು ಮುದ್ರಿಸಲಾಗಿದೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ನಾಯಕರ ಕಡೆಗಣನೆ ಆರೋಪ ಇವತ್ತು ಶಿಲಾನ್ಯಾಸ ಕಾರ್ಯಕ್ರಮದಿಂದ ದೂರ ಉಳಿಯುವಂತಹ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಆಕ್ರೋಶ ವ್ಯಕ್ತವಾದಂತಹ ಸಂದರ್ಭದಲ್ಲಿ ಇವರ ಹೆಸರನ್ನ ಹಾಕಿ ಮತ್ತೆ ಮರುಮುದ್ರಣ ಮಾಡಿದಂತ ಸಂದರ್ಭದಲ್ಲಿ ಮೊದಲೇ ಯಾಕೆ ಹಾಕಿಲ್ಲ, ಈ ಒಂದು ಎಲ್ಲಿ ಈ ವಿಚಾರಕ್ಕೆ ತುಂಬಾ ಪ್ರಶ್ನೆಗಳು ಬರುತ್ತೆ, ಯಾವಾಗ ಆಕ್ರೋಶ ಭುಗಿಲೇಳುತ್ತೆ ಆವಾಗ ಎಚ್ಚೆತ್ಕೊಂಡು ಹಾಕಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹೋಗೋದೇ ಬೇಡ ಅನ್ನೋದು ಸದ್ಯಕ್ಕೆ ಒಂದು ಯೋಚನೆ. ಅಸಮಾಧಾನ ಸ್ಫೋಟಗೊಂಡಂಥ ಬೆನ್ನಲ್ಲೇ ಡ್ಯಾಮೇಜ್ ಕಂಟ್ರೋಲ್ಗೂ ಕೂಡ ಮುಂದಾಗುವಂಥ ಯತ್ನ ನಡೆಸಲಾಯಿತು. ಇನಾಯತ್ ಅಲಿ ಹೆಸರು ಹಾಕಿ ಆಹ್ವಾನ ಪತ್ರಿಕೆಯನ್ನ ಮರುಮುದ್ರಣ ಮಾಡಲಾಯಿತು. ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಇನಾಯತ್ ಅಲಿ ಹೆಸರು ಮುದ್ರಣ ಮಾಡಲಾಯಿತು. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಮುಸ್ಲಿಂ ನಾಯಕರ ಕಡೆಗಣನೆ ಮಾಡಲಾಯಿತು ಎನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮದಿಂದ ದೂರ ಉಳಿಯುವಂತಹ ಯೋಜನೆಗೂ ಕೂಡ ಮುಂದಾಗಿದ್ದಾರೆ.
ನೋಡಿ, ಹೆಸರು ಹಾಕದಿರುವಾಗ ತುಂಬ ಎಲ್ಲರಿಗೂ ಕೂಡ ನೋವಾಗಿದೆ, ನಮಗೆ ಕೂಡ ತುಂಬ ನೋವಾಗಿದೆ. ಸ್ಥಳೀಯವಾಗಿ ಸೋಷಲ್ ಮೀಡಿಯಾದಲ್ಲಿ ತುಂಬ ಚರ್ಚೆಗಳು ಆಗ್ತಾ ಇದೆ. ನಾವು ಜನರ ಮಧ್ಯೆ ಇರುವಂಥ ಇರುವಾಗ ಜನರು ಕೂಡ ನಮ್ಮ ಹತ್ರ ಕ್ವಶನ್ ಮಾಡ್ತಾ ಇದ್ದಾರೆ, ಯಾಕೆ ಹೆಸರು ಹಾಕಲಿಲ್ಲ, ನಾವು ಏನು ಅವ್ರಿಗೆ ಉತ್ತರ ಕೊಡಬೇಕು. ಆಗಿರುವಾಗ ಇದೆಲ್ಲ ಯಾವತ್ತೂ ಕೂಡ ಒಂದು ಕಾರ್ಯಕ್ರಮ ಮಾಡುವಾಗ ಆಲೋಚನೆ ಮಾಡಬೇಕು. ಸ್ಥಳೀಯ ನಾಯಕರಲ್ಲಿ ಯಾರಾದರೂ ಒಬ್ಬರು ಮುಸಲ್ಮಾನ ಹೆಸರು ಹಾಕಬೇಕಂದ್ರೆ ಸರ್ವ ಸರ್ವಧರ್ಮ.
ಎಸ್, ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಆದಿತ್ಯ. ಎಸ್ ಆದಿತ್ಯ, ಗಮನಿಸೋದಾದ್ರೆ ಈಗಾಗಲೇ ಒಂದು ಕಡೆ ಆಕ್ರೋಶ ಭುಗಿಲೆದ್ದ ನಂತರದಲ್ಲಿ ಈ ಒಂದು ಹೆಸರನ್ನ ಹಾಕ್ಸಿದ್ರಷ್ಟು ಬಿಟ್ರಷ್ಟು ಅನ್ನೋದು ಸದ್ಯಕ್ಕೆ ಅವರ ಆರೋಪ. ಇವತ್ತಿನ ಆ ಒಂದು ಕಾರ್ಯಕ್ರಮಕ್ಕೆ ಈ ತೆರಳ್ತಾರಾ ತೆರಳಲ್ವಾ, ಹೇಗಿದೆ ಡೀಟೇಲ್ಸ್ ಕೊಡೋದಾದ್ರೆ?
ಅಮೃತ, ಮತ್ತೆ dakshina Kannada ಜಿಲ್ಲಾ ಕಾಂಗ್ರೆಸ್ ಒಳಗಡೆ ಇರುವಂತಹ ಮುಸ್ಲಿಂ ಮುಖಂಡರು ಮತ್ತು ಕಾಂಗ್ರೆಸ್ ನಡುವಿನ ಒಂದು ಜಗಳ ಅಥವಾ ಒಂದು ಶೀತಲ ಸಮರ ಅನ್ನುವಂಥದ್ದು ಈಗ ಪುತ್ತೂರಿನ ಒಂದು ಕಾಂಗ್ರೆಸ್ ಭವನದ ಶಿಲಾನ್ಯಾಸದ ಸಂದರ್ಭದಲ್ಲಿ ಇವತ್ತು ಮತ್ತೆ ಬಟಾಬಯಲಾಗಿರುವಂತದ್ದು. ಯಾಕಂದ್ರೆ D K she Shivakumar D K Shivakumar ಅವರು ಬಂದು ಇವತ್ತು ಆ ಒಂದು ಪುತ್ತೂರು ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ಒಂದು ಕಟ್ಟಡಕ್ಕೆ ಶಿಲಾನ್ಯಾಸವನ್ನ ಮಾಡ್ಲಿಕ್ಕಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒಂದು ಆಹ್ವಾನ ಪತ್ರಿಕೆ ಏನಿದೆ ಅದು ಬಹಳ ಒಂದು ವಿವಾದಕ್ಕೆ ತುತ್ತಾಗಿತ್ತು. ಪ್ರಮುಖವಾಗಿ ಅಲ್ಲಿ ಯಾವುದೇ ರೀತಿಯ ಮುಸಲ್ಮಾನ ಮುಖಂಡರ ಹೆಸರುಗಳು ಇಲ್ಲ, ಮುಸಲ್ಮಾನ್ ನಾಯಕರ ಹೆಸರು ಇಲ್ಲ. ಒಬ್ಬೇ ಒಬ್ಬ ಜಿಲ್ಲೆಯ ಅಥವಾ ತಾಲೂಕಿನ ಪುತ್ತೂರು ತಾಲೂಕಿನ ಮುಸಲ್ಮಾನ್ ಮುಖಂಡನ ಹೆಸರನ್ನ ಅಲ್ಲಿ ಹಾಕದೇನೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ ಎನ್ನುವಂತ ರೀತಿಯಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ವಿವಿಧ ಕಾಂಗ್ರೆಸ್ ಕಾರ್ಯಕರ್ತರು, ಮುಸ್ಲಿಂ ಮುಖಂಡರು ಆಕ್ರೋಶಗಳನ್ನ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಏಯ್ಟಿ ಪರ್ಸೆಂಟ್ ಮುಸ್ಲಿಂ ವೋಟರ್ಸ್ ಕಾಂಗ್ರೆಸ್ಗೆ ವೋಟ್ ಹಾಕಿದ್ದಾರೆ, ಕಾಂಗ್ರೆಸ್ ಅಲ್ಲಿ ಅವರ ವೋಟ್ ಇದೆ. ಸ್ಟಿಲ್ ಅವರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಯಾಕೆ ಈಗ ಈಗ ಬೇಡ, ಯಾಕೆ ಕಾಂಗ್ರೆಸ್ ಅಥವಾ ಮುಸ್ಲಿಂ ಸಮಾಜವನ್ನ ಯಾಕೆ ದೂರ ಇಡುವಂತ ಪ್ರಯತ್ನ ಈಗ ಶಾಸಕರು ಮಾಡ್ತಾ ಇದ್ದಾರೆ ಅನ್ನುವಂತ ರೀತಿಯಲ್ಲೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು. ಮತ್ತು ನೇರವಾಗಿ ಆ ಪುತ್ತೂರು ಶಾಸಕ ಅಶೋಕ್ ರೈ ವಿರುದ್ಧವೇ ಒಂದು ಅಸಮಾಧಾನ, ಅಂದ್ರೆ ಆ ಪುತ್ತೂರು ಕಾಂಗ್ರೆಸ್ ವಲಯದಲ್ಲೂ ಕೂಡ ಈ ರೀತಿಯ ಒಂದು ಅಸಮಾಧಾನ ಶಾಸಕ ಅಶೋಕ್ ರೈ ವರ್ಸಸ್ ಮುಸ್ಲಿಂ ಸಮಾಜದ ಒಂದಿಷ್ಟು ಮುಖಂಡರ ನಡುವೆ ಇತ್ತು. ಯಾಕಂದ್ರೆ ಒಂದು ಅವರು ಸಾಫ್ಟ್ ಹಿಂದುತ್ವವನ್ನ ಪ್ರತಿಪಾದನೆ ಮಾಡ್ತಾ ಇದ್ದಾರೆ, ಇದರ ಜೊತೆಗೆ ಆ ಏನು ಸಂಘ ಪರಿವಾರದ ಒಂದಿಷ್ಟು ನಾಯಕರ ಜೊತೆಗೆ ನಿಕಟ ಸಂಪರ್ಕವನ್ನ ಹೊಂದುವಂತದ್ದು, ಸಾಫ್ಟ್ ಹಿಂದುತ್ವದ ಒಂದು ಪ್ರದರ್ಶನವನ್ನ ಮಾಡ್ತಾ ಇರುವಂತ ವಿಚಾರವಾಗಿ ಒಂದು ಕೋಲ್ಡ್ ವಾರ್ ಅನ್ನುವಂಥದ್ದು ನಡೀತಾ ಇತ್ತು. ಆದ್ರೆ ಅದು ಸದ್ಯ ವಿಕೋಪಕ್ಕೆ ಹೋದ ರೀತಿಯಲ್ಲಿ ಈಗ ಕಾಣಿಸ್ತಾ ಇದೆ. ಮೊನ್ನೆ ಈ ಆಮಂತ್ರಣ ಪತ್ರಕ್ಕೆ ಯಾವಾಗ ಲೋಕಾರ್ಪಣೆ ಆಯಿತು ಅಥವಾ ಜಗಜ್ಜಾಹೀರಾಯ್ತು, ಆ ಸಂದರ್ಭದಲ್ಲಿ ಯಾವುದೇ ಮುಸ್ಲಿಂ ಮುಖ ಮುಖಂಡರ ಹೆಸರು ಇರ್ಲಿಲ್ಲ. ಆದ್ರೆ ಯಾವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಈ ತರ ಆಕ್ರೋಶಗಳು ವ್ಯಕ್ತವಾಗೋದಕ್ಕೆ ಸಾಧ್ಯ ಶುರುವಾಯಿತು, ಆ ಸಂದರ್ಭದಲ್ಲಿ ಸುರತ್ಕಲ್ನ ಮುಸಲ್ಮಾನ್ ಮುಖಂಡ ಅಥವಾ ಮಂಗಳೂರು ಉತ್ತರ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಇನಾಯತ್ ಆಲಿ ಅವರ ಹೆಸರನ್ನ ಅಲ್ಲಿ ಹಾಕ್ತಾರೆ. ಆದ್ರೂ ಕೂಡ ಈ ಒಂದು ಆಕ್ರೋಶ ಅನ್ನುವಂಥದ್ದು ಶಮನವಾಗೋದಿಲ್ಲ. ಆ ಕಾಂಗ್ರೆಸ್ನ ಮಾಜಿ ಮೇಯರ್ ಮತ್ತು ಮುಸ್ಲಿಂ ಕಾಂಗ್ರೆಸ್ ಮುಖಂಡರಾಗಿರುವಂತಹ ಅಶ್ರಫ್ ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈ ತರದ ಒಂದು ಘಟನೆಗಳು ಅಂದ್ರೆ ಮುಸಲ್ಮಾನರನ್ನ ಪಕ್ಷದಿಂದ ದೂರ ಇಡುವಂತಹ ಒಂದು ರೀತಿಯ ಪ್ರಯತ್ನಗಳು ನಡೀತಾ ಇದೆ ಮತ್ತು ನೇರವಾಗಿ ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಅವರ ಕೈವಾಡ ಏನಾದ್ರೂ ಇದರಲ್ಲಿ ಇದೆಯಾ ಅನ್ನುವಂತ ರೀತಿಯಲ್ಲೂ ಕೂಡ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾವು ಪಕ್ಷದ ವಿರುದ್ಧ ಮಾತನಾಡುವಂತದಲ್ಲ, ನಾವು ಮಾತನಾಡಿದ್ರೆ ನಮ್ಗೆ ಪಕ್ಷ ದ್ರೋಹಿ ಅಂತ ಹೇಳ್ತಾರೆ. ಆದ್ರೆ ನಾವು ಪಕ್ಷಕ್ಕಾಗುವಂತ ಡ್ಯಾಮೇಜ್ ಅನ್ನ ತಡೆಗಟ್ಟುವ ರೀತಿಯಲ್ಲಿ ನಾವು ಕೆಲಸಗಳನ್ನ ಮಾಡ್ತಾ ಇದೀವಿ ಅನ್ನುವಂಥದ್ದನ್ನ ಕೂಡ ಹೇಳ್ತಾರೆ. ಮತ್ತು ಇನಾಯತ್ ಆಲಿ ಅವರು ಸುರತ್ಕಲ್ ಅಂದ್ರೆ ಮಂಗಳೂರು ಉತ್ತರ ಭಾಗದ ಕಾಂಗ್ರೆಸ್ ಮುಖಂಡರಾಗಿದ್ದಾರೆ.
ಓಕೆ
ಅವ್ರಿಗೂ ಮತ್ತು ಪುತ್ತೂರು ವಿಧಾನಸಭಾ ಕ್ಷೇತ್ರಕ್ಕಿರುವಂತಹ ಸಂಬಂಧ ಏನು, ಅಲ್ಲಿ ಯಾರು ಮುಸ್ಲಿಮಾನ ಮುಖಂಡರು ಇರ್ಲಿಲ್ವಾ ಅನ್ನುವಂತ ರೀತಿಯ ಪ್ರಶ್ನೆಯಲ್ಲೂ ಕೂಡ ಮಾಡಿದ್ದಾರೆ. ಮತ್ತು ಇವತ್ತು ಡಿ ಕೆ ಶಿವಕುಮಾರ್ ಬರ್ತಾ ಇರುವಂತಹ ಕಾರ್ಯಕ್ರಮಕ್ಕೆ ಯಾವುದೇ ಮುಸಲ್ಮಾನ್ ಮುಖಂಡರು ಹೋಗ್ಬಾರ್ದು ಅನ್ನುವಂತ ರೀತಿಯಲ್ಲೂ ಕೂಡ ಒಂದು ಕರೆಯನ್ನ ಕೊಟ್ಟಿದ್ದಾರೆ.
Okay,
ಅಂದ್ರೆ ಅದನ್ನ ಬಾಯ್ಕಾಟ್ ಮಾಡಿ ಅನ್ನುವಂತ ಸಂದೇಶವನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಇದಕ್ಕೆ ಕಾಂಗ್ರೆಸ್ ಪಾರ್ಟಿಯ ಮುಸಲ್ಮಾನ ಕಾರ್ಯಕರ್ತರು ಮುಖಂಡರು ಯಾವ ತರ ಸ್ಪಂದನೆ ಕೊಡ್ತಾರೆ ನೋಡ್ಬೇಕಾಗಿದೆ ಅಮೃತ.
Thank you Aditya ತಮ್ಮೆಲ್ಲ ಮಾಹಿತಿಗಾಗಿ.